ಡಾಟಿ ಗೌಡ, ನಮಸ್ತೆ ಗುರುಗಳೇ, ಇಂದಿನ ದಿನವನ್ನು ಇಂದು ಜೀವಿಸಲು ಒಳ್ಳೆಯದ ಅಥವಾ ಭವಿಷ್ಯದ ಬಗ್ಗೆ ಚಿಂತಿಸುತ್ತಾ ಬದುಕುವುದು ಒಳ್ಳೆಯದ? ಇದು ಯಾವಾಗಲೂ ನಮಗೊಂದು ಭಯಂಕರವಾದ ದ್ವಂದ್ವದಿಂದ ಕೂಡಿದ ಪ್ರಶ್ನೆ. ಕೆಲವರು ಹೇಳ್ತಾರೆ, ಈ ಕ್ಷಣ ಜೀವನ, ಈ ಕ್ಷಣ ಅನ್ನೋದೇ ನಿಜವಾದ ಬದುಕು, ಈ ಕ್ಷಣವನ್ನು ಆನಂದಿಸಿ ಅಂತ. ಆದರೆ ಬದುಕನ್ನು ವಾಸ್ತವದ ದೃಷ್ಟಿಯಿಂದ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ನಾಳೆಗೆ ಅಂತ ಕೂಡಿಡದೆ ಹೋದರೆ ಅದು ಬದುಕು ಹೇಗಾಗುತ್ತೆ? ಆದರೆ ಒಂದು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಿರೋದು, ಇಲ್ಲಿ ಸಂಸಾರಿಗಳು ಸನ್ಯಾಸಿಗಳು ಇಲ್ಲಿ ಎರಡು ವಿಭಾಗ ಮಾಡಿದಾಗ ಇಬ್ಬರೂ ಬದುಕುವ ರೀತಿ ಬೇರೆ ಬೇರೆ ಇರುತ್ತೆ. ಸನ್ಯಾಸಿಗಳು ಅಂದರೆ ಕಾವಿ ತೊಟ್ಟವರು ಅಂತ ಅಲ್ಲ. ನಮಗೆ ಹೆಂಡತಿ, ಮಕ್ಕಳು, ಬಂಧು ಬಳಗ ಅಥವಾ ಹೆತ್ತವರು, ವಯಸ್ಸಾದವರು, ಈ ಮನೆಯವರನ್ನೆಲ್ಲ ಸಾಕುವ ಜವಾಬ್ದಾರಿ ಇದ್ದಾಗ ಅವತ್ತಿನ ಜೀವನ ಅವತ್ತು ಮಾಡ್ಕೊಂಡು ಅವತ್ತಿನ ದುಡಿಮೆ ಅವತ್ತು ಖರ್ಚು ಮಾಡ್ಕೊಂಡು ಇದ್ದು ಬಿಟ್ರೆ ನಂಬಿದವರಿಗೆಲ್ಲ ಏನು ವಿಷ ಹಾಕಬೇಕಾ? ಇಲ್ಲ ತಾನೇ? ಈಗ ಒಬ್ಬ ಸನ್ಯಾಸಿ ಭಿಕ್ಷೆ ಬೇಡ್ಕೊಂಡು ಹೊರಟ್ರೆ ಬೆಳಿಗ್ಗೆ ಯಾರೋ ಊಟ ಕೊಟ್ಟರು, ತಿಂಡಿ ಅದನ್ನು ಮಾಡ್ದ. ಮಧ್ಯಾಹ್ನಕ್ಕೆ ಏನು ಸ್ವಾಮಿ ಭಗವಂತ ಇದ್ದಾನಪ್ಪ, ಮಧ್ಯಾಹ್ನಕ್ಕೂ ಅವನೇ ಏನೋ ವ್ಯವಸ್ಥೆ ಮಾಡ್ತಾನೆ ಅಂತ ಸುಮ್ಮನಾಗ್ತಾನೆ. ಆದರೆ ನಾವು ಹಂಗೆ ಮಾಡ್ಲಿಕ್ಕಾಗಲ್ಲ. ನನ್ನ ಒಬ್ಬನ ಜೀವನ ಆದರೆ ನಾನು ಸನ್ಯಾಸಿಯಾಗಿ ಬದುಕೋಣ, ಆದರೆ ನನ್ನ ನಂಬಿಕೊಂಡು ತುಂಬ ಜನ ಇದ್ದಾರೆ ಎನ್ನುವುದಾದರೆ ನಾನು ಹಾಗೆ ಮಾಡಲಿಕ್ಕಾಗಲ್ಲ. ಆದರೆ ನಾವು ಅರ್ಥ ಮಾಡ್ಕೊಳ್ಬೇಕಿರೋ ಪರಮ ಸತ್ಯ ಏನಂದರೆ, ಈ ಕ್ಷಣವನ್ನು ಆನಂದಿಸುವುದು ಅಂದ್ರೆ ಅದರ ಅರ್ಥ ಇರೋದನ್ನೆಲ್ಲ ದಾನ ಮಾಡಿ, ಇರೋದನ್ನೆಲ್ಲ ಖರ್ಚು ಮಾಡಿ, ಇರೋದ್ರಲ್ಲಿ ಈಗ ಈ ಈ ದಿನ ಮಜಾ ಮಾಡಿಬಿಡು ಅನ್ನೋ ಅರ್ಥ ಅಲ್ಲ. ಆ ಮಾತು ಹಣಕ್ಕೆ ಸಂಬಂಧಿಸಿದ್ದಲ್ಲ. ಆ ಹಣ ನೀನು ಕೂಡಿಡಲೇಬೇಕು, ಆ ಹಣ ನೀನು ಸೇವಿಂಗ್ಸ್ ಮಾಡಲೇಬೇಕು. ಯಾಕಂದರೆ ನಾಳೆ ಯಾವುದೋ ಆಪತ್ಕಾಲ ಬರ್ಬೋದು, ಲಾಕ್ಡೌನ್ ಆಗ್ಬೋದು, ಯಾರಿಗೋ ರೋಗ ಬರ್ಬೋದು, ಮನೆಯಲ್ಲಿ ಯಾರಿಗೋ ಕಾಯಿಲೆ ಬರ್ಬೋದು, ಅಡ್ಮಿಟ್ ಆಗ್ಬೋದು. ಅದಕ್ಕೆ ಸೇವಿಂಗ್ಸ್ ಮಾಡಿರೋ ಹಣಗಳು ತಾನೇ ಬೇಕು, ಹೌದಲ್ಲ? ಈಗ ಲಾಕ್ಡೌನ್ ಆಯಿತು, ಕರೋನಾ ಸಮಯದಲ್ಲಿ ತಿಂಗಳಾನುಗಟ್ಟಲೆ ಲಾಕ್ಡೌನ್ ಆಯಿತು. ಆ ಸಮಯದಲ್ಲಿ ಜನರಿಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ದುಡಿಮೆ ಇಲ್ಲ. ಏನು ಮಾಡಿದ್ರು? ಈ ಹಿಂದೆ ಕೂಡಿಟ್ಟಿದ್ದ ಹಣದಲ್ಲಿ ಹೇಗೋ ಜೀವನ ಮಾಡಿದ್ರು. ಮತ್ತೆ ಅಲ್ಲಿ ಕೂಡಿಡದೆ ಹೋಗಿದ್ರೆ ಅವ್ರ ಕತೆ ಏನಾಗ್ತಿತ್ತು? ಅಂದರೆ ಕೂಡಿಡೋದು ಒಳ್ಳೇದು ಅಂತ ಆಯ್ತಲ್ಲ. ಹಾಗಾಗಿ ಈ ಕ್ಷಣ ಜೀವನವನ್ನು ಆನಂದಿಸಿ ಭವಿಷ್ಯದ ಚಿಂತೆ ಬೇಡ ಅಂದ್ರೆ ಅದರ ಅರ್ಥ ಇದು ಹಣಕ್ಕೆ ಸಂಬಂಧಿಸಿದ ಮಾತಲ್ಲ, ಇದು ಆಯಸ್ಸಿಗೆ ಸಂಬಂಧಿಸಿದ ಮಾತು.
ಕೆಲಸ ಮಾಡು, ಕೂಡಿಡು, ನೀನು ಆ ಅದರಿಂದ ಹೊಟ್ಟೆ ತುಂಬಿಸ್ಕೋ, ನಿನ್ನವರನ್ನೂ ಸಂತೋಷಪಡಿಸು, ಅದು ಬೇರೆ. ಆದರೆ ನೀನು ನಿನ್ನ ದುಡಿಮೆ ಎಷ್ಟಾದರೂ ಇರಲಿ, ನಿನ್ನ ಮನೆ ಎಷ್ಟು ದೊಡ್ಡದಾಗಾದರೂ ಇರಲಿ, ಚಿಕ್ಕದಾಗಾದರೂ ಇರಲಿ, ನೀನು ಆ ಕ್ಷಣವನ್ನು ಕೋಪದಲ್ಲೋ ತಾಪದಲ್ಲೋ ದ್ವೇಷದಲ್ಲೋ ಅಸೂಹೆಯಲ್ಲೋ ಕಳಿಬೇಡ. ಆ ಕ್ಷಣವನ್ನು ಪ್ರೀತಿಯಿಂದ, ಗೌರವದಿಂದ, ಆನಂದದಿಂದ ನೀನು ಅದನ್ನು ಉತ್ಸಾಹದಿಂದ ಕಳಿಯಪ್ಪ. ಯಾಕಂದ್ರೆ ಅದಾದ ಮೇಲೆ ನೀನು ಬದುಕಿರ್ತೀಯೋ ಇಲ್ವೋ ಗೊತ್ತಿಲ್ಲ, ನಿನ್ನ ಸಂತೋಷವನ್ನು ಭವಿಷ್ಯಕ್ಕೆ ಮುಂದೂಡಬೇಡ ಅನ್ನೋದು ಆ ಮಾತಿನ ಅರ್ಥ. ಹೌದಲ್ಲ? ಈ ಕ್ಷಣ ಜೀವಿಸಿ ಅಂದ್ರೆ ಅದರರ್ಥ ಸಂತೋಷವಾಗಿರು, ಖುಷಿಯಾಗಿರು, ಒಬ್ಬರಿಗೆ ಒಳ್ಳೇದು ಬಯಸು, ಒಬ್ಬರಿಗೆ ಒಳಿತನ್ನು ಮಾಡು, ಒಬ್ಬರಿಗೆ ಉಪಯೋಗವನ್ನು ಮಾಡು, ಸಹಾಯವನ್ನು ಮಾಡು, ನೀನು ಸ್ವಯಂ ಆತ್ಮಾನಂದವನ್ನು ಅನುಭವಿಸು. ಹಣಕಾಸು ವಿಚಾರ ಇಲ್ಲಿ ಲೆಕ್ಕಕ್ಕೆ ಬರಲ್ಲ, ಅದು ಅದು ನಿನ್ನ ವೈಯಕ್ತಿಕ ಲೆಕ್ಕಾಚಾರ. ಮನೇಲಿ ಎಷ್ಟು ಜನ ಇದ್ದಾರೆ, ನಾಳೆ ನಿಮ್ಮ ಮನೆಯ ಕಾರ್ಯಗಳೇನು, ಮಗಳು ಮದುವೆನಾ, ತಂಗಿ ಮದುವೆನಾ, ಅದು ಅದು ನಿಮ್ಮ ಮನೆಯ ವ್ಯವಸ್ಥೆ ಅಥವಾ ಪರಿಸ್ಥಿತಿ ಏನಿದೆಯೋ ಅದಕ್ಕೆ ತಕ್ಕಂಗೆ ನೀವು ವ್ಯವಸ್ಥೆ ಅಥವಾ ಪ್ಲ್ಯಾನ್ ಮಾಡಿಕೊಡ್ಬೇಕು. ಅದು ಇಲ್ಲಿ ಬರಲ್ಲ. ಇಲ್ಲಿ ಈ ಕ್ಷಣವನ್ನು ಜೀವಿಸಿ ಅಂದ್ರೆ ಅದು ಅದು ನಿನ್ನ ಆಯಸ್ಸಿಗೆ, ನಿನ್ನ ಸಂತೋಷಕ್ಕೆ ಸಂಬಂಧಿಸಿದ್ದೇ ಹೊರತು ಕೂಡಿಡಬೇಡ ಅಂತ ಅಲ್ಲ. ಓ, ದೊಡ್ಡವರು ಹೇಳಿದ್ದಾರೆ ಈ ಕ್ಷಣವನ್ನು ಆನಂದಿಸು ಅಂತ ಹೇಳಿದ್ದಾರೆ ಅಂದುಕೊಂಡು ಎಲ್ಲವನ್ನು ದಾನ ಮಾಡಿಬಿಟ್ಟು ಎಲ್ಲವನ್ನ ಕುಡಿದು ತಿಂದು ಕಳೆದುಬಿಟ್ಟು ನಾಳೆ ಬೆಳಿಗ್ಗೆ ಏನು ಮಾಡೋದು ಅಲ್ವಾ? ಸಂಸಾರಿ ಸನ್ಯಾಸಿ, ಸನ್ಯಾಸಿ ಅವನಿಗೆ ಆ ಸನ್ಯಾಸಿಯನ್ನು ಲೋಕವೇ ಕಾಯುತ್ತೆ ಅಥವಾ ಸ ಭಗವಂತ ಕಾಯ್ತಾನೆ. ಆದರೆ ಸಂಸಾರಿಗಳು ಸ್ವಯಂ ದುಡಿಮೆಗಳಿಂದ ನಾವು ನಾವು ಹೊಟ್ಟೆ ತುಂಬಿಸ್ಕೊಳ್ಬೇಕು, ನಮ್ಮೂರನ್ನು ಹೊಟ್ಟೆ ತುಂಬಿಸಬೇಕು. ಹಾಗಾಗಿ ಈ ಕ್ಷಣ ಜೀವಿಸಿ ಅಂದರೆ ಅದರ ಅರ್ಥ ನೀವು ಸಂತೋಷವನ್ನು ಮುಂದಿಡಬೇಡಿ ಅಥವಾ ಮುಂದೂಡಬೇಡಿ. ಓ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮನೆ ಕಟ್ಟಿ ಆಮೇಲೆ ನಾನು ಮದುವೆ ಆಗಿ ಖುಷಿಯಾಗಿರೋಣ. ಮದುವೆ ಆಗೋದು ನಿನಗೆ ಬಿಡ್ತೀನಿ, ಅದು ನಿನ್ನ ವೈಯಕ್ತಿಕ. ಆದರೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ನಿನ್ನ ಖುಷಿಯನ್ನು ಮುಂದೂಡಬೇಡ, ಈ ಖುಷಿಯಾಗಿರು. ಇಪ್ಪತ್ತೆಂಟರವರೆಗೂ ನೀನು ಇರ್ತೀಯೋ ಇಲ್ವೋ ಯಾರಿಗೆ ಗೊತ್ತು, ಇರ್ತೀನಿ ಅಂತ ಭರವಸೆ ಇಟ್ಕೊಳ್ಳೋಣ, ಬಟ್ ಖಾತ್ರಿ ಇಲ್ಲ, ಹೌದಲ್ಲ? ಹಾಗಾಗಿ ಈ ಕ್ಷಣವನ್ನು ಜೀವಿಸು ಅಂದ್ರೆ ಅದರ ಅರ್ಥ ಸಂತೋಷವಾಗಿರು, ಯಾರ ಬಗ್ಗೆನೂ ಹಗೆತನ ಬೇಡ, ದ್ವೇಷ ಕಟ್ಟಿಕೊಳ್ಬೇಡ, ಯಾರನ್ನು ನೋಡಿ ಅಸೂಹೆ ಪಟ್ಟುಕೊಳ್ಬೇಡ. ಯಾರೋ ಗೆದ್ರ ಏ ನಿನಗಿನ್ನೂ ಒಳ್ಳೇದಾಗಲಿ, ಇನ್ನು ಯಾರೋ ಸೋತ್ರ ಏ ಒಳ್ಳೆ ದಿನ ಬರ್ತವೆ, ಯೋಚನೆ ಮಾಡಬೇಡ ಅಂತ ಹೇಳು. ಹಗೆತನ ಬೇಡ, ಇತರರು ಹೇಗೆ ಬದುಕ್ತವ್ರೆ ಅದು ನಿನಗೆ ಬೇಡ, ನೀನು ಸಂತೋಷವಾಗಿರು, ಅದನ್ನು ಮುಂದೂಡಬೇಡ. ಅಯ್ಯೋ ಮದುವೆ ಆದಮೇಲೆ ಚೆನ್ನಾಗಿರ್ತೀನಿ, ಮನೆ ಕಟ್ಟಾದ್ಮೇಲೆ ಚೆನ್ನಾಗಿರ್ತೀನಿ, ನನ್ನ ಒಂದು ಕಾರ್ ತಗೊಂಡ್ಮೇಲೆ ಚೆನ್ನಾಗಿರ್ತೀನಿ. ನೀನು ಚೆನ್ನಾಗಿರೋದನ್ನು ಯಾಕೆ ಮುಂದೂಡ್ತಾ ಇದ್ದೀಯಾ? ನೀನು ಈಗಲೇ ಸಂತೋಷವಾಗಿರು, ಇರೋದ್ರಲ್ಲಿ ಸಂತೋಷವಾಗಿರು. ಇದು ಆ ಮಾತಿನ ಅರ್ಥ, ಹೌದಲ್ಲ? ಹಾಗಾಗಿ ನಿಮಗೆ ಸಂತೋಷವನ್ನು ಮುಂದೂಡೋದು ಅದೊಂದು ಕಾಯಿಲೆ, ಅದು ಆಗಬಾರದು.
ಜೀವನ ನೀರ ಮೇಲಿನ ಗುಳ್ಳೆ, ಅದು ಯಾವಾಗ ಟಪ್ ಅಂತ ಬಿದ್ದೋಗುತ್ತೋ ಗೊತ್ತಿಲ್ಲ. ಹಾಗೆ ಬಿದ್ದೋಗುವ ಮುನ್ನ ಚೆನ್ನಾಗಿ ಶೈನ್ ಆಗಬೇಕು. ನೋಡಿ, ಬೆಳಗಿನ ಜಾವ ಎಲೆಯ ಮೇಲೆ ಕುಳಿತಿರುವ ಇಬ್ಬನಿ ಹೊಳೆಯುತ್ತೆ, ಎಲೆಯ ಮೇಲೆ ಕುಳಿತಷ್ಟು ಸಮಯ ಹೊಳೆಯುತ್ತೆ ಹೊಳೆಯುತ್ತೆ ಹೊಳೆಯುತ್ತೆ. ಆದರೆ ಕೆಳಕ್ಕೆ ಬಿತ್ತೋ ಎಲ್ಲಿ ಹೋಯಿತು ಯಾರಿಗೂ ಗೊತ್ತಿಲ್ಲ, ಹೌದಲ್ಲ? ಹಾಗಾಗಿ ನಮ್ಮ ಸಂತೋಷವನ್ನು ಮುಂದೂಡಬಾರ್ದು, ಇದು ಅದರ ಮೂಲ ಅರ್ಥ. ಒಳ್ಳೆಯದಾಗಲಿ.